ಇವತ್ತು ಕೊಡಿಗೆಹಳ್ಳಿ ಗ್ರಾಮ ಪಂಚಾಯತಿಗೆ ನಾವು ಬಂದಿದ್ದೇವೆ. ಇಲ್ಲಿರ್ತಕ್ಕಂಥ ಒಂದು ಕನ್ವೆನ್ಷನ್ ಹಾಲ್ನಲ್ಲಿ ಕೊಡಿಗೆಹಳ್ಳಿಯ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳು, ಬಿಜೆಪಿ ಘಟಕದ ರಾಜ್ಯ ಕಾರ್ಯಕಾರಿಣಿ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಎನ್ ನಂಜುಂಡೇಶ್ ಅವರನ್ನು ನಾವು ಭೇಟಿಯಾಗಿ ಸಂಪೂರ್ಣ ಮಾಹಿತಿಯನ್ನು ಇವತ್ತು ತಮ್ಮೊಂದಿಗೆ ನಾನು ಹಂಚಿಕೊಳ್ತಾ ಇದ್ದೇವೆ ಸ್ನೇಹಿತರೆ. ಇವತ್ತು ಉತ್ತರ ಲೋಕಸಭಾ ಕ್ಷೇತ್ರ ಬೆಂಗಳೂರಿನಿಂದ ಆಗಿರ್ತಕ್ಕಂಥ ಶೋಭಾ ಕರಂದ್ಲಾಜೆಯವರು ಈ ಒಂದು ಕ್ಷೇತ್ರಕ್ಕೆ ಆಗಮಿಸಿ ಕಾರ್ಯಕರ್ತರನ್ನು ಭೇಟಿಯಾಗಿ ತಮ್ಮ ಒಂದು ಯೋಜನೆಗಳ ಕುರಿತು ಮತ್ತು ಸಮಗ್ರವಾದ ಒಂದು ಮತಯಾಚನೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಇರುವುದರಿಂದ ನಾವು ಎಲ್ಲರೂ ಇವತ್ತು ಸೇರಿದ್ದೀವಿ. ಈ ಒಂದು ಮುಂದಿನ ಒಂದು ವಿಡಿಯೋಗಳಲ್ಲಿ ಯಾವ ರೀತಿಯಾಗಿ ನಮ್ಮ ಎನ್ ನಂಜುಂಡೇಶ್ ಅವರು ಮಾತನಾಡಿದ್ದಾರೆ ಮತ್ತು JDS ಪ್ರಮುಖರು ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ ಅಂತಕ್ಕಂಥ ಒಂದು ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಇದ್ದೇವೆ. ತಾವು ದಯವಿಟ್ಟು ವೀಕ್ಷಣೆ ಮಾಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊತಾರೆ.
ನಿಮ್ಮ ಪಾಲೇನು?
ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತನಾಗಿ ನನ್ನ ಪಾಲು ಮತ್ತು ಜವಾಬ್ದಾರಿಗಳು ನಮಗೆ ಅರಿವಿದೆ. ಇವತ್ತು ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ನೇತೃತ್ವದಲ್ಲಿ ಮೂರನೇ ಬಾರಿಗೆ ಭಾರತದಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರಲು ಈಗಾಗಲೇ ಸಮೀಕ್ಷೆಗಳು, ಎಲ್ಲ ಸಮೀಕ್ಷೆಗಳು ಹೇಳಿವೆ. ಆ ದಿಸೆಯಲ್ಲಿ ನಾವು ಕೂಡ ಕರ್ನಾಟಕದಲ್ಲಿ ಇಲ್ಲಿ ಸನ್ಮಾನ್ಯ ವಿಜಯೇಂದ್ರ ಮತ್ತು ಯಡಿಯೂರಪ್ಪರು, ಇತರ ಎಲ್ಲ BJP ನಾಯಕರ ನೇತೃತ್ವದಲ್ಲಿ ಸುಮಾರು ಕರ್ನಾಟಕದಲ್ಲಿ 22ರಿಂದ 23 ಸೀಟ್ಗಳನ್ನು ನಾವು ಗೆಲ್ತೀವಿ ಅನ್ನೋದು ಅತ್ಯಂತ ವಿಶ್ವಾಸದಲ್ಲಿ ನಾನು ಹೇಳ್ತೀನಿ.
ಮತ್ತೆ ಮತದಾರರಿಗೆ ಏನಂತ ಭರವಸೆ ಕೊಡ್ತಾ ಇದ್ದಾರೆ ಸರ್?
ಮತದಾರರಿಗೆ ನಾವೇನು ಹೇಳಬೇಕಾದ ಅವಶ್ಯಕತೆ ಇವತ್ತಿನ ಪರಿಸ್ಥಿತಿ ಇಲ್ಲ. ಅತ್ಯಂತ ಜಾಗೃತ ಮತದಾರರಾಗಿದ್ದಾರೆ. ಯಾವ ಸಂದರ್ಭದಲ್ಲಿ ಇಲ್ಲ. ಮತದಾರರು ಇವತ್ತು ಏನು ಒಂದು ಜಾಗೃತರಾಗಿದ್ದಾರೆ ಅಂದರೆ, ಭಾರತದಲ್ಲಿ ಯಾವ ಸರ್ಕಾರ ಇರಬೇಕು, ಯಾರ ನೇತೃತ್ವದಲ್ಲಿ ಬರ್ರಿ ಬರ್ರಿ ನೇತೃತ್ವದಲ್ಲಿ ಭಾರತದಲ್ಲಿ ಸರ್ಕಾರವನ್ನು ರಚನೆ ಮಾಡ್ತಕ್ಕಂಥದ್ದು. ಈಗ ಉದಾಹರಣೆಗೆ ನಮ್ಮ ಕರ್ನಾಟಕದಲ್ಲಿ BJP ಜೊತೆಗೆ ನಮ್ಮ JDS ನಾಯಕತ್ವ ಸನ್ಮಾನ್ಯ ಶ್ರೀ ದೇವೇಗೌಡರ ನೇತೃತ್ವದಲ್ಲಿ, ಸನ್ಮಾನ್ಯ ಶ್ರೀ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಹೋಗಬೇಕು. ಮುಂದಿನ ದಿನಗಳಲ್ಲಿ ಮೈತ್ರಿ ಮಾಡಬೇಕು. ಹೆಚ್ಚಿನ ಸೀಟ್ ನಾವು ಯಾಕೆ ಗೆಲ್ತೀವಿ ಅಂದರೆ, ನಾನು ಹೇಳ್ತಾ ಇರ್ತಕ್ಕಂಥದ್ದು 22, 23 BJP ಅವರು 3 ಸೀಟು ತಗೊಂಡಿದ್ದಾರೆ. ಅವರು 3 ಗೆಲ್ತಾರೆ. ಯಾರು ನಮ್ಮ ಮಿತ್ರ ಪಕ್ಷವಾದಂಥ JDS ಪಕ್ಷದವರು ಖಂಡಿತ ವಿಶ್ವಾಸ. ಸನ್ಮಾನ್ಯ ಮಂಡ್ಯದಲ್ಲಿ ಕುಮಾರಸ್ವಾಮಿ ನಿಂತ ಇದ್ದಾರೆ, ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ನಿಂತಿದ್ದಾರೆ, ಮತ್ತು ಕೋಲಾರದಲ್ಲಿ ಮಹೇಶ್ ಬಾಬು ಅಂತ ನಿಂತಿದ್ದಾರೆ.
ಕೋಲಾರ ಮಹೇಶ್ ಬಾಬು.
ಎಲ್ಲರೂ ಕೂಡ ಗೆಲ್ತೀವಿ. ಹಳೆ ಮೈಸೂರು ಪ್ರಾಂತ್ಯದಲ್ಲಂತೂ ನಮಗೆ JDS ನಮ್ಮ ಜೊತೆಗೆ ಬಂದಿರತಕ್ಕಂಥದ್ದು ನಮಗೆ ಹೆಚ್ಚು ಬಲ ಮತ್ತು ಅತ್ಯಂತ ಆತ್ಮವಿಶ್ವಾಸನ ನಮಗೆ ತುಂಬಿದೆ. ಈ ದಿಸೆಯಲ್ಲಿ ನಾವು ಇವತ್ತು ಕರ್ನಾಟಕದಲ್ಲಿ, ದಕ್ಷಿಣ ಭಾರತದಲ್ಲಿ ಅತ್ಯಂತ ಹೆಚ್ಚು ಸೀಟುಗಳನ್ನು ನಾವು ಗೆಲ್ತೀವಿ.
ಈಗ ನಿಮ್ಮ ಕ್ಷೇತ್ರದಲ್ಲಿ ಎಷ್ಟು ಪರ್ಸೆಂಟು ಇದೆ ಸರ್ BJP?
ನಾವು ಇಲ್ಲಿ ನಮ್ಮ ಅತ್ಯಂತ 70% BJP ಇದೆ, 30% ನಮ್ಮ ವಿರೋಧ ಪಕ್ಷ ಇದೆ. 70% ಇದೆ. ಅತ್ಯಂತ ಪ್ರಜ್ಞಾವಂತ ಮತದಾರರಿದ್ದಾರೆ ಇಲ್ಲಿ. ಯಶವಂತಪುರ ವಿಧಾನಸಭಾ ಕ್ಷೇತ್ರ 17 ಗ್ರಾಮ ಪಂಚಾಯತಿ ಮತ್ತು ಹಿಂದಿನ 5 ನಗರ ಪಾಲಿಕೆ ವಾರ್ಡ್, ಅದರಲ್ಲಿ ಎಲ್ಲ ಪ್ರಜ್ಞಾವಂತರ ಮತದಾರರು, ವಿದ್ಯಾವಂತರು, ಬುದ್ಧಿವಂತರು, ವಲಸಿಗರು, ಎಲ್ಲ ಈ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಬಂದಿರತಕ್ಕಂಥ ಸಾರ್ವಜನಿಕರು ಇಲ್ಲಿ ನೆಲೆಸಿದ್ದಾರೆ, ತಮ್ಮ ಬದುಕನ್ನು ಕಟ್ಕೊಂಡಿದ್ದಾರೆ.
ನಮಗೆ
ಅವರೆಲ್ಲ ಅತ್ಯಂತ ಪ್ರಜ್ಞಾವಂತರಾಗಿದ್ದಾರೆ. ಆದ್ದರಿಂದ ಅವ್ರಿಗೆ ನಾವೇನು ಕ್ಯಾನ್ವಾಸ್ ಮಾಡಬೇಕಾಗಿಲ್ಲ, ಅವರೇ ನಮಗೆ ಮಾಡ್ತಾರೆ. ಆ ಮಟ್ಟದಲ್ಲಿ ಇವತ್ತು ನಾವಿದ್ದೀವಿ. ನಾನು ವಿಶ್ವಾಸದಲ್ಲಿ ಹೇಳ್ತೀನಿ, 8 ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು 6 ವಿಧಾನಸಭಾ ಕ್ಷೇತ್ರ ನಾವು ಲೀಡ್ ಬರ್ತೀವಿ ಮೇಡಮ್ಗೆ. 6 ವಿಧಾನಸಭಾ ಡೈರೆಕ್ಟ್ ಹೇಳ್ತೀನಿ, ಶೋಭಾ ಕರಂದ್ಲಾಜೆ ಕನಿಷ್ಠ ಅಂದರೆ 3 ಲಕ್ಷ ಲೀಡಿಂದ ಗೆಲ್ತಾರೆ.
ಸರ್, ನಿಮ್ಮಲ್ಲಿ ಏನೋ ಈ ಕಾಂಟ್ರವರ್ಸಿ ಐತಿಲ್ಲ, ಅದ್ರ ಬಗ್ಗೆ ಒಂದು ಸ್ಪಷ್ಟತೆ ನೀವು ಕೊಡ್ತಾ ಇಲ್ಲ.
ಯಾವ ಕಾಂಟ್ರವರ್ಸಿ?
ಅದ ಇಲ್ಲಿರ್ತಕ್ಕಂಥ MLA controversy ಐತಿಲ್ಲ, ನೀವು ಯಾರು ಉತ್ತರ ಕೊಡ್ತಾ ಇಲ್ಲ.
ಯಾವುದು? ಯಾವ್ದು ಹೇಳಿ?
ಸೋಮಶೇಖರ್ ಅವ್ರದ್ದು ಅದೇ ಸ್ವಲ್ಪ ಗೊಂದಲ ಆಗ್ತಾ ಇದೆ.
ನಾವು ಸೋಮಶೇಖರ್ ಅವರು ಭಾರತೀಯ ಜನತಾ ಪಕ್ಷದಲ್ಲಿ ಗೆಲ್ಲಿದ್ದರು.
ವೈಯಕ್ತಿಕ
ಅವರ ವೈಯಕ್ತಿಕ ವಿಚಾರಗಳಿಂದ ನಮ್ಮಿಂದ ದೂರ ಆಗಿದ್ದಾರೆ. ಅವರು ಪರೋಕ್ಷವಾಗಿ ಬರ್ರಿ ಕಾಂಗ್ರೆಸ್ಗೆ ಮಾಡೋರು ಇದ್ದಾರೆ.
ಕಾರಣ ಬಾ
ಅದ್ರ ಬಗ್ಗೆ ನಾನು ಹೆಚ್ಚು ಕಾಮೆಂಟ್ ಮಾಡಲ್ಲ. ನಮ್ಮ ಭಾರತೀಯ ಜನತಾ ಪಕ್ಷದ ಬಗ್ಗೆ, ನಮ್ಮ ಕಾರ್ಯಕರ್ತರ ಬಗ್ಗೆ, ನಮ್ಮ ನಾಯಕತ್ವದ ಬಗ್ಗೆ, ನಮ್ಮ ವಿಚಾರಧಾರೆಗಳ ಬಗ್ಗೆ ನಾವು ಮಾತಾಡ್ತೀವಿ.
ಮೈತ್ರಿ ಪಕ್ಷದ ಬಗ್ಗೆ
ನಮ್ಮ ಮೈತ್ರಿ ಪಕ್ಷ ವಿಶೇಷವಾಗಿ JDS ಬಂದಿರತಕ್ಕಂಥದ್ದು ನಮ್ಗೆ ಹಳೆ ಮೈಸೂರು ಭಾಗದಲ್ಲಿ
JDS.
ಒಳ್ಳೆಯ ಅಲೆ.
ಸುಮಾರು 11 ಜಿಲ್ಲೆಗಳಲ್ಲಿ ನಮಗೆ ಭಾರತೀಯ ಜನತಾ ಪಕ್ಷಕ್ಕೆ ಹೆಚ್ಚಿನ ಬಲವನ್ನು ತಂದುಕೊಟ್ಟಿದೆ. ಅದರಿಂದ ಕುಮಾರಸ್ವಾಮಿ ಅವರಿಗೆ, ಸನ್ಮಾನ್ಯ ಶ್ರೀ ದೇವೇಗೌಡರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇಲ್ಲಿ ಸ್ಥಳೀಯವಾಗಿ ನಮ್ಮ ಜವರೇಗೌಡರು ಅವ್ರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ.
ಸರ್, ಈಗ ನಾನು ಕೇಳ್ತೀನಿ, ಎಲ್ಲ ಪಂಚಾಯತಿಯರಿಗೂ ಕೂಡ ಅವರು ಎಲ್ಲ ಒಂದು ಕಟ್ಟಿ ಹಾಕಿ ಗ್ರ್ಯಾಂಟ್ಗಳನ್ನು ಬಂದು ಇದು ಮಾಡ್ತೇನೆ ನಾನು, ನನ್ನ ಮುಂದೆ ಅಧಿಕಾರ ಇದೆ ಅಂತ, ಅದಕ್ಕೇನಾದ್ರು ನೀವು ಎಲೆಕ್ಷನ್ ಕಮಿಷನ್ಗೆ ಏನಾರ ಮನವಿ ಏನಾರು ಸಲ್ಲಿಸೋ ಸಾಧ್ಯತೆ ಐತೆ ಅಂತ ಕೇಳಿ.
ಯಾವ್ದು ಹೇಳಿ?
ಈ ಪಂಚಾಯತಿ ಮೆಂಬರ್ಗಳನ್ನೆಲ್ಲ ಕರೆದು ಗ್ರ್ಯಾಂಟ್ ಎಲ್ಲ ಕಟ್ ಮಾಡ್ತೇನೆ, ಯಾರು ನೀವು ಸಪೋರ್ಟ್ ಮಾಡಲಿಲ್ಲ ಅಂತ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ.
ಹಾಂ ಹಾಂ, ನಾನು ಅದ್ರ ಬಗ್ಗೆ ನಾನು ವ್ಯಾಖ್ಯಾನ ಮಾಡೋಕ್ಕೆ ಹೋಗಲ್ಲ.
ನಾಳೆ ಕುಂಬಳಮಠದಲ್ಲಿ ಕೂಡ ಕುಂಬಳಮಠದಲ್ಲಿ ಸಮಾವೇಶ ಕರೆದಿದ್ದಾರೆ.
ಅವರವರ ವೈಯಕ್ತಿಕ, ಯಾರಿಗೆ ಭಾರತದ ಬಗ್ಗೆ, ಭಾರತೀಯ ಧರ್ಮದ ಬಗ್ಗೆ, ಹಿಂದೂ ಧರ್ಮದ ಬಗ್ಗೆ ವಿಶ್ವಾಸ, ಅಭಿಮಾನ ಇರುತ್ತೆ. ದೇಶದ ರಾಷ್ಟ್ರೀಕರಣದ ಬಗ್ಗೆ, ನ್ಯಾಷನಲ್ ಇಂಟಿಗ್ರೇಷನ್ ಅಂತ ಭಾವೈಕ್ಯತೆ ಬಗ್ಗೆ, ದೇಶದ ಅಭಿವೃದ್ಧಿ ಬಗ್ಗೆ ಕಾಳಜಿ ಇರುತ್ತೆ. ಖಂಡಿತ ಅವರು ಚುನಾಯಿತ ಪ್ರತಿನಿಧಿಗಳಾಗಲಿ ಸಾರ್ವಜನಿಕರವಾಗಿ ನಮಗೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದರಿಂದ ಅದನ್ನು ಹೆಚ್ಚು ವ್ಯಾಖ್ಯಾನ ಮಾಡೋಕ್ಕೆ ಹೋಗೋದಿಲ್ಲ ನಾವು. ನಮಗೆ ಮೆಂಬರ್ ಹೋದರೂ ಕೂಡ ಪಬ್ಲಿಕ್ ಇದೆಯಲ್ಲ, ಸಾರ್ವಜನಿಕರು ಖಂಡಿತ ನಮ್ಮ ಪರ ಇದ್ದಾರೆ. ಅದು ನಮ್ಮ ಪರ ಅದಕ್ಕಿಂತ ದೇಶದ ಪರ ಇದ್ದಾರೆ. ದೇಶ ಮುಖ್ಯ, ಪಕ್ಷ ಆಮೇಲೆ. ನಮಗೆ ದೇಶನೇ ಮುಖ್ಯ.
ಇಲ್ಲ ಸರ್, ಅದು ಏನಾಗುತ್ತೆ, ಮತದಾರರಲ್ಲಿ ಸ್ವಲ್ಪ ಗೊಂದಲ ಉಂಟಾಗ್ತಾ ಇದೆ ಅಷ್ಟೇ.
ಇಲ್ಲ, ಮತದಾರರು ಏನು ಗೊಂದಲ ಆಗಲ್ಲ. ಮತದಾರರು ಅತ್ಯಂತ ಪ್ರಾಜ್ಞ ಮತ್ತು ಬುದ್ಧಿವಂತರಿದ್ದಾರೆ. ನಮಗೆ ಮಾರ್ಗದರ್ಶನ ಮಾಡ್ತಾರೆ ಇವತ್ತು. ಯಾಕೆಂದ್ರೆ ಮೊದ್ಲಂಗಲ್ಲ, ಮೊದ್ಲಂಗೆ ಮತದಾರರು ನಾವು ಹೇಳ್ಬೇಕಾಗಿಲ್ಲ, ಅವರೇ ನಮಗೆ ಹೇಳ್ತಾರೆ. ಅದರಿಂದ ಅಷ್ಟು ಪ್ರಜ್ಞೆ ಇದ್ದಾರೆ, ನಿಜವಾಗ್ಲೂ ಪ್ರಜ್ಞಾವಂತಿದ್ದಾರೆ ಮತದಾರರು. ಯಾರಿಗೆ ಯಾವಾಗ ಏನು ಸಂದರ್ಭದಲ್ಲಿ ಬೆಂಬಲ ಕೊಡಬೇಕು ಅಂತಕ್ಕಂಥದ್ದನ್ನ ಅವರು ಅರಿತಿದ್ದಾರೆ.